ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಡಬಲ್ ಪಲ್ಟಿ ನೇಗಿಲು ಮತ್ತು ಒಂದು ಶೇಂಗಾ ಹಾಕ್ತಕ್ಕಂಥ ಮಷಿನ್ ಎರಡು ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಥರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು, ರೂಟ್ರು, ನೇಗಿಲುಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡಿ. ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಈ ಒಂದು ನೇಗಿಲ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಮೊದಲನೇದಾಗಿ ಬಂದು ನೇಗಿಲು ಬಂದು ಸ್ನೇಹಿತರೆ 55 HP ನೇಗಿಲು ಸ್ನೇಹಿತರೆ. ಕೇವಲ 7 ತಿಂಗಳ ನೇಗಿಲಿದೆ ಸ್ನೇಹಿತರೆ. 7 ತಿಂಗಳ ನೇಗಿಲು, 55 HPದು ಆಯಿಲ್ ಪಲ್ಟಿ ಹೊಂದಿರತಕ್ಕಂಥ ಒಂದು ಡಬಲ್ ಪಲ್ಟಿ ನೇಗಿಲು ಸ್ನೇಹಿತರೆ ಇದು. ಇನ್ನು ಈ ಒಂದು ನೇಗಿಲು ಮತ್ತು ಒಂದು ರಾಶಿ ಮಿಷಿನು, ಶೇಂಗಾ ಹಾಕ್ತಕ್ಕಂಥ ರಾಶಿ ಮಿಷಿನ್ ಎರಡು ಲೊಕೇಶನ್ ಬಂದು ಸ್ನೇಹಿತರೆ ಧಾರವಾಡ ಡಿಸ್ಟಿಕ್ನ ಹುಬ್ಬಳ್ಳಿ ತಾಲೂಕು ಹಳ್ಳಿಹಾಳ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ನೇಗಿಲು ಸ್ನೇಹಿತರೆ ಇದು. ಧಾರವಾಡ ಡಿಸ್ಟಿಕ್ಕು ಹುಬ್ಬಳ್ಳಿ ತಾಲೂಕಿನ ಹಳ್ಳಿಹಾಳ ಗ್ರಾಮದಲ್ಲಿ. ಬೆಲೆ ಬಂದು ಸ್ನೇಹಿತರೆ 80,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 80,000 ಹೇಳ್ತಿದ್ದಾರೆ. ಫೈನಲ್ ಆಗಿ 75 ಬಂದರೆ ಕೊಟ್ಬಿಡ್ತೇನೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. 80 ಹೇಳಿದ್ದಾರೆ, 75 ಬಂದರೆ ಫೈನಲ್ ಮಾಡ್ತಾನೆ ಅಂತ ಹೇಳ್ತಾರೆ. ಕೇವಲ 7 ತಿಂಗಳ ಒಂದು ನೇಗಿಲಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 55 HP ಯಾರಿಗೆ ಅವಶ್ಯಕತೆ ಇರುತ್ತೆ ಖರೀದಿ ಮಾಡ್ಬೋದು. ಇನ್ನು ಎರಡನೇದಾಗಿ ಬಂದು ಸ್ನೇಹಿತರೆ ಶೇಂಗಾ ಹಾಕ್ತಕ್ಕಂಥ ಒಂದು ಮಷಿನ್, ಗೀತಾ ಅನ್ನೋ ಒಂದು ಕಂಪ್ನಿಯ ಶೇಂಗಾ ಹಾಕ್ತಕ್ಕಂಥ ಮಷೀನು. ಈ ಒಂದು ಮಷಿನ್ನ ಮಾಡಲ್ ಬಂದು 2022ರ ಮಾಡಲ್ ಸ್ನೇಹಿತರೆ, 22 ಮಾಡಲ್. ಕೇವಲ 2 ವರ್ಷದ ರಾಶಿ ಮಿಷಿನ್ ಇದೆ ಅಂತ ಹೇಳ್ತಿದ್ದಾರೆ. ಒಣ ಶೇಂಗಾ ಹಾಕ್ತಕ್ಕಂಥ ಒಂದು ರಾಶಿ ಮಿಷಿನ್ ಇದು. ಓನ್ಲಿ ಒಣ ಶೇಂಗಾ ಹಾಕ್ತಕ್ಕಂಥ ಒಂದು ರಾಶಿ ಮಿಷಿನ್ ಆಗಿದೆ. ಯಾವುದೇ ಥರ ಬೆಳೆಗಳು ಬರಲ್ಲ. ಇನ್ನು ಇದರ ಒಂದು ಲೊಕೇಶನ್ ಆಗಲೇ ಹೇಳಿದಾಗೆ ಧಾರವಾಡ ಡಿಸ್ಟಿಕ್ನು ಹುಬ್ಬಳ್ಳಿ ತಾಲೂಕಿನ ಹಳ್ಳಿಹಾಳ ಸೇಮ್ ಲೊಕೇಶನಲ್ಲಿ ಇರ್ತಕ್ಕಂಥದ್ದು. ಎರಡರದ್ದು ಒಬ್ಬರೇ ಓನರ್ ಆಗಿರ್ತಾರೆ. ನಿಮಗೆ ನೇಗಿಲು ಬೇಕಂದ್ರೆ ನೇಗಿಲು ಕೇಳ್ಕೊಬೋದು, ರಾಶಿ ಮಿಷಿನ್ ಬೇಕಂದ್ರೆ ರಾಶಿ ಮಿಷಿನ್ನ ಕೇಳ್ಕೊಬೋದು. ಇನ್ನು ರಾಶಿ ಮಿಷಿನ್ನ ಬೆಲೆ ಬಂದು ಸ್ನೇಹಿತರೆ 1,10,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 1.10 ಹೇಳ್ತಾ ಇದ್ದಾರೆ. ಇನ್ನು ಹೆಚ್ಚು ಕಡಿಮೆ ಕೂಡ ಆಗ್ಬೋದು ಸ್ನೇಹಿತರೆ. ಫೈನಲ್ ಏನಲ್ಲ, ಇನ್ನೂ ಕಡಿಮೆ ಹೆಚ್ಚು ಕಡಿಮೆ ಮಾಡಿಕೊಟ್ಟು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಶೇಂಗಾ ಹಾಕ್ತಕ್ಕಂಥ ಮಷಿನ್ ಬಂದು ಸ್ನೇಹಿತರೆ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥ ಒಂದು ಮಷಿನ್ ಆಗಿದೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಕರೆ ಮಾಡಿ ಅಂತ ಹೇಳ್ತಾ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವೀಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪ್ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನು ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor, ಟ್ರಾಲಿಗಳು ಮತ್ತು ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. Thank you friends, thank for watching, bye.